A I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಭೇಟಿಯಾಗಿದ್ದಾರೆ dk shivakumar. ದೆಹಲಿಯಲ್ಲಿ ಅಧ್ಯಕ್ಷ ಖರ್ಗೆ ಅವರನ್ನ ಭೇಟಿ ಮಾಡಿದ್ದಾರೆ dk shivakumar ಅವರು. ರಾಜ್ಯ ಕಾಂಗ್ರೆಸ್ ಬೆಳವಣಿಗೆಗಳ ಮಧ್ಯೆ ಖರ್ಗೆ ಡಿಕೆಶಿ ಮೀಟಿಂಗ್ ಮಾಡಿದ್ದಾರೆ. ಅರ್ಧ ಗಂಟೆಗೂ ಹೆಚ್ಚು ಕಾಲ ಖರ್ಗೆ ಜೊತೆಗೆ ಮಾತುಕತೆಯನ್ನ ನಡೆಸಿದ್ದಾರೆ. ಡಿನ್ನರ್ ಪಾಲಿಟಿಕ್ಸ್ ಬಗ್ಗೆ ಖರ್ಗೆ ಬಳಿ ಪ್ರಸ್ತಾಪಿಸಿದ್ದಾರೆ dk shivakumar. Satish jarkiholiಯನ್ನ ನನ್ನ ವಿರುದ್ಧ ಎತ್ತಿ ಕಟ್ಟುತ್ತಿದ್ದಾರೆ. ಎಲ್ಲವೂ ಸುಸೂತ್ರವಾಗಿ ಇದ್ದರೂ ಈಗ್ಯಾಕೆ ಡಿನ್ನರ್ ಮೀಟಿಂಗ್? ನಾನು ಫಾರಿನ್ ಹೋಗಿ ಬರುವಷ್ಟರಲ್ಲಿ ಇಷ್ಟೆಲ್ಲ ಮಾಡಿದ್ದಾರೆ. ನೀವು ಮಧ್ಯಪ್ರವೇಶ ಮಾಡಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ ಡಿಕೆಶಿ. ಮಲ್ಲಿಕಾರ್ಜುನ ಖರ್ಗೆಗೆ ಮನವಿ ಮಾಡಿದ್ದಾರೆ ಡಿಸಿಎಂ dk shivakumar. ಡಿಕೆಶಿ ಮಾತಿಗೆ ಆಯ್ತು ನೋಡೋಣ ಅಂತ ಹೇಳಿ ಖರ್ಗೆ ಹೇಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ dk shivakumar ಭೇಟಿ ಮಾಡಿರೋದು ಆ ಸಿಕ್ಕಾಪಟ್ಟೆ ಕುತೂಹಲ ಏನಿಲ್ಲ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಗೊತ್ತಾಗಿರುವಂತ ವಿಚಾರನೇ, ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತ ಬೆಳವಣಿಗೆಗಳ ಬಗ್ಗೆನೆ ಸ್ವತಃ ಕೆಪಿಸಿಸಿ ಅಧ್ಯಕ್ಷರು AICC ಅಧ್ಯಕ್ಷರನ್ನ ಮೀಟ್ ಮಾಡಿ ಇಲ್ಲಿ ಮಾತುಕತೆಯನ್ನ ನಡೆಸಿರೋದು. ರಾಜ್ಯ ಕಾಂಗ್ರೆಸ್ ಬೆಳವಣಿಗೆಗಳ ಮಧ್ಯೆ ಖರ್ಗೆ ಡಿಕೆಶಿ ಅವರು ಮೀಟಿಂಗ್ ನಡೆಸಿರೋದು ಎಲ್ಲೋ ಒಂದ್ ಕಡೆ ಆ ಮತ್ತೆ ಇಲ್ಲಿ ಬಣ ಬಡಿದಾಟಕ್ಕೆ ಕಾರಣ ಆಗ್ಬಿಡುತ್ತಾ ಅನ್ನೋದು ಕೂಡ ಒಂದು ಚರ್ಚೆಗೆ ಬಂದಿರುವಂತ ವಿಚಾರ. ಯಾಕೆ ಅಂತ ಹೇಳಿದ್ರೆ ಮೊನ್ನೆ ಫಾರಿನ್ ಇಂದ ಬಂದ ತಕ್ಷಣ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ ಆ ಇಲ್ಲಿ ನಡಿಬೇಕಾಗಿದ್ದಂತ ಡಿನ್ನರ್ ಸಭೆಯನ್ನ ಕ್ಯಾನ್ಸಲ್ ಮಾಡಿಸ್ತಾರೆ dk shivakumar. ಅದಾದ ನಂತರ dk shivakumar ಅವರ ವಿರುದ್ಧವಾಗಿ ಪರಮೇಶ್ವರ್ ಮತ್ತು ರಾಜಣ್ಣ ಎಷ್ಟು ಕೆಂಡಾಮಂಡಲರಾಗಿದ್ರು ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರನೆ. ಈಗ ಮತ್ತೆ ಹೋಗಿ ಡಿನ್ನರ್ ಪಾಲಿಟಿಕ್ಸ್ ಬಗ್ಗೆನೆ ಚರ್ಚೆ ಮಾಡಿದ್ದಾರೆ ಆ ಖರ್ಗೆ ಅವರ ಮುಂದೆ ಅಂತ ಗೊತ್ತಾಗ್ತಾ ಇರುವಂತ ವಿಚಾರ. ಸತೀಶ್ ಜಾರಕಿಹೊಳಿಯನ್ನ ನನ್ನ ವಿರುದ್ಧ ಎತ್ತಿ ಕಟ್ತಾ ಇದ್ದಾರೆ ಅಂತ ಕೂಡ ಮಾತನಾಡ್ತಿದ್ದಾರೆ. ಆ ಎಲ್ಲವೂ ಸುಸೂತ್ರವಾಗಿ ಇದ್ರೂ ಕೂಡ ಈಗ ಯಾಕೆ ಡಿನ್ನರ್ ಮೀಟಿಂಗ್ ನಡೆಸ್ತಾ ಇದ್ದಾರೆ ಇವರೆಲ್ಲ? ಈ ರೀತಿಯಾಗಿ ಒಂದಿಷ್ಟು ವಿಚಾರಗಳ ಬಗ್ಗೆ ಚರ್ಚೆಯನ್ನ ನಡೆಸಿದ್ದಾರೆ dk shivakumar ಅವರು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಇನ್ನು ಈ ವಿಚಾರವನ್ನ ಇಟ್ಕೊಂಡು ಮತ್ತೆ ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ಆಗುತ್ತಾ ಅಂತಾನೆ ಚರ್ಚೆ ಆಗ್ತಾ ಇರೋದು. ಯಾಕೆ ಅಂತ ಹೇಳಿದ್ರೆ ಹೋಗಿ AICC ಅಧ್ಯಕ್ಷರ ಮುಂದೆ ಕಂಪ್ಲೇಂಟ್ ಮಾಡುವಂಗೆ ಅಥವಾ ಮಾಡಿರುವಂಗೆ ಕಾಣಿಸ್ತಾ ಇದೆ ಇದೆಲ್ಲ. ಹಾಗಾಗಿನೇ ಮತ್ತೆ ರಾಜಣ್ಣ ಏನಾದ್ರೂ ಪ್ರತಿಕ್ರಿಯೆ ಕೊಡ್ತಾರಾ, ಪರಮೇಶ್ವರ್ ಅವ್ರು ಏನಾದ್ರೂ ಪ್ರತಿಕ್ರಿಯೆ ಕೊಡ್ತಾರಾ, ಇದಕ್ಕೆ ಕಾದ್ ನೋಡ್ಬೇಕಾಗಿದೆ.